ಹಾಯ್ ಎಲ್ಲರಿಗೂ, ಇವತ್ತು ನಾನು ಟೊಮೆಟೊ ಹೆಂಗೆ ನನ್ನ ಟೆರೆಸ್ ಮೇಲೆ ಹೆಂಗೆ ಬೆಳೆದೀನಿ ಅಂತ ಹೇಳ್ಕೊಡ್ಬೇಕು ಅಂದ್ಕೊಂಡಿನಿ. ಸೊ ಇಲ್ಲಿ ನೋಡ್ಬೇಕು ನೀವು, ಸ್ಟಾರ್ ನನಗೆ ಒಂದು ಹಾಕಿ ಒಂದು 15 ಡೇಸ್ ಆಗಿದೆ. ಸೊ ಇದೇನು ಮಾಡ್ಬೇಕಂತಂದ್ರೆ ಇಲ್ಲಿ ನಾನು ತೋರಿಸ್ಕೊಡ್ತೀನಿ ಯಾವ ಥರ ಮಾಡಿದರೆ ಟೊಮೆಟೊ ಹೂ ಜಾಸ್ತಿ ಬರುತ್ತೆ ಮತ್ತು ಕಾಯಿ ಜಾಸ್ತಿ ಕೊಡುತ್ತಂತ. ಸೊ ಇದು ನಾನು ಆಲ್ರೆಡಿ ಒಂದು 15 ಡೇಸ್ ಆಗಿದೆ ಹಾಕಿ. ಸೊ ಇವಾಗ ಏನಾಗಿದೆ ಅಂದರೆ ಇದು ಹಾಗೆ ಬಿಟ್ಬಿಟ್ರೆ ಹಿಂಗೆ ಜಾಸ್ತಿ ಉದ್ದ ಮೇಲೆ ಹೋಗಿಬಿಡುತ್ತೆ. ಓಕೆ, ನಮಗೇನಂದ್ರೆ ಜಾಸ್ತಿ ಹಣ್ಣು ಬರಬೇಕಲ್ಲ. ಸೊ ಅದಕ್ಕೆ ನಾವೇನು ಮಾಡ್ಬೇಕಂದ್ರೆ ಈ ಥರ ಏನು ಚಿಗುರು ಇರುತ್ತಲ್ಲ, ಈ ಚಿಗುರನ್ನ ಏನು ಮಾಡ್ಬೇಕಂದ್ರೆ ನಾನು ತೋರಿಸ್ಕೊಡ್ತೀನಿ ಯಾವ ಥರ ಕಟ್ ಮಾಡ್ಬೇಕಂತ. ಇಲ್ಲಿ ನೋಡಿರಿ. ಸೊ ಈ ಥರ 15 ಡೇಸಿಗೆ ಇಷ್ಟು ಬಂದಿರುತ್ತೆ. ಸೊ ಇದನ್ನೇನು ಮಾಡ್ಬೇಕಂದ್ರೆ ಏನು ಚಿಗುರದಲ್ಲ, ಸೊ ಇದನ್ನು ಕಟ್ ಮಾಡಬೇಕು. ಯಾವ ಥರ ಕಟ್ ಮಾಡಬೇಕು, ಒಂದು ಕೈಯಿಂದ ಮಾಡಿದ್ರೆ ನಡೀತದೆ, ಇಲ್ಲಾಂತಂದ್ರೆ ನೀವು ಕಟ್ರ್ ಇದ್ದರೆ ಅದನ್ನು ಯೂಸ್ ಮಾಡಿರಿ, ತೊಂದರೆ ಇಲ್ಲ. ಈ ಥರ ಮಾಡ್ಬೋದು. ಈ ಥರ ಮಾಡೋದ್ರಿಂದ ಏನಾಗುತ್ತೆ ಅಂತಂದ್ರೆ ಸೊ ಮಲ್ಟಿಪಲ್ ಬ್ರ್ಯಾಂಚಸ್ ಬರುತ್ತೆ, ಕೆಳಗಡೆ ಎಲ್ಲ ಫುಲ್ ಬ್ರ್ಯಾಂಚಸ್ ಬರುತ್ತೆ. ಅದನ್ನು ತೋರಿಸ್ತೀನಿ ನಿಮಗೆ ಯಾವ ಥರ ಬರುತ್ತಂತ ನೆಕ್ಸ್ಟ್ ಇದ್ರಾಗ. ಸೊ ಈ ಥರ ಕಟ್ ಮಾಡಬೇಕು. ಓಕೆ, ಸೊ ಈಗ ನೀವು ನೋಡ್ಬೇಕು ನೆಕ್ಸ್ಟ್ ಇಲ್ಲಿ ನೋಡಿ, ನಾನು ಕಟ್ ಮಾಡಿ ಇದೊಂದು 15 ದಿವಸ ಆಗಿದೆ ಅಷ್ಟೇ. 15 ದಿವಸಕ್ಕೆ ನನಗೆ ಯಾವ ಥರ ಬಂದದ ನೋಡಿರಿ. ಒಂದು ಗಿಡದ ಏನಾದ ಕಟ್ ಮಾಡಿಲ್ಲ, ಬ್ರ್ಯಾಂಚಸ್ ಇಲ್ಲಾಂದ್ರೆ ಒಂದು 4ರಿಂದ 5 ಆರಾಮ್ ಬಂದದ. ಆಮೇಲೆ ಫ್ಲವರ್ ನೋಡಿ ಎಷ್ಟು ಸ್ಟ್ರಾಂಗಾಗಿ ಬಂದದ. ಸೊ ಇಲ್ಲಿ ನೋಡ್ಬೋದು ನೀವು ವಿಡಿಯೋದಾಗ. ಇಲ್ಲಿ ನೋಡಿರಿ, ಇದು ಒಂದೇ ಗಿಡ ಎಷ್ಟು ಬ್ರಾಂಚಸ್ ಬಂದದ ನೋಡಿರಿ. ನಾವು ಟೊಂಗೆ ಅಂತ ಕರಿತೀವಲ್ಲ ಕನ್ನಡದಾಗ, ಆ ಥರ. ಸೊ ಇಲ್ಲಿ ನೋಡಿರಿ, ಇದು ನೋಡಿ ಎಷ್ಟು ಬಂದದ. ನಾ ಇದು ಕಟ್ ಮಾಡಿದ್ದು ನೀವು ಕಾಣಿಸ್ತಿರ್ಬೋದು. ಈ ಕಡೆ ಬಂದದ, ಆ ಕಡೆ ಎರಡು ಅದ, ಟೋಟಲ್ 4 ಬಂದದ, ಆಯಿತಾ. ಸೊ 4द्ರೊಳಗೂ ನಮ್ಗೆ ಫ್ಲವರ್ ಜಾಸ್ತಿ ಬಂತಂದ್ರೆ ಸೊ ಡೆಫಿನೆಟ್ಲಿ ನಮ್ಗೆ ಹಣ್ಣುಗಳು ಜಾಸ್ತಿ ಬರುತ್ತೆ. ಆಮೇಲೆ ಎಲ್ಲ ಪವರ್ನು ಬರೀ ಈ ಫ್ಲವರ್ಗೆ ಹೋಗುತ್ತೆ. ಈಗ ಹಂಗೆ ಉದ್ದು ಬೆಳೆ ಬಲ್ದಿ ಅಲ್ಲೇ ಅಡ್ಡ ಆದರೆ ಜಾಸ್ತಿ ಅದಕ್ಕೆ ಕಾಯಿ ಕೊಡೋಕೆ ಇದಾಗುತ್ತೆ. ಸೊ ಇಲ್ಲಿ ನೋಡಿರಿ, ಇದೆಷ್ಟು ಬಂದದ ನೋಡಿ, ಇದು ನೋಡಿರಿ ಎಷ್ಟು ಸ್ಟ್ರಾಂಗಾಗಿ ಬಂದದ, ಆಯಿತಾ. ಸೊ ಹಾಗೆ ಹೂ ಸ್ಟಾರ್ಟ್ ಆಯ್ತಂದರೆ ನೀವು ಸ್ವಲ್ಪ ಮೇಲೆ ಕಟ್ಟಬೇಕಾಗತ್ತೆ, ಯಾಕಂದ್ರೆ ಗಿಡದ ವೇಟ್ ಜಾಸ್ತಿ ಆಗುತ್ತಲ್ಲ. ಸೊ ಟೊಮೆಟೊ ಗಿಡ ಅಷ್ಟೊಂದು ಸ್ಟ್ರಾಂಗ್ ಇರಲ್ಲ. ಓಕೆ, ಸೊ ಇಲ್ಲಿ ನೋಡ್ಬೋದು ನೀವು ನಾ ಯಾವ ಥರ ಕಟ್ಟಿದ್ದೀನಂತ. ಓಕೆ, ಸೊ ನೋಡಿರಿ, ನಿಮಗೂ ಇಷ್ಟ ಆದ್ರೆ ಈ ಥರ ಮಾಡಿರಿ ಮನೆ ಮೇಲೆ. ಸೊ ಯಾವುದೂ ಕೆಮಿಕಲ್ ಆಗಲಾರ್ದೆ ಈ ಥರ ಬೆಳೆದು ನಾವು ತಿಂದ್ರೆ ಖುಷಿ ಅನ್ಸುತ್ತೆ. ಸೊ ನೀವು ಟ್ರೈ ಮಾಡ್ಬೋದು. ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಶೇರ್ ಮಾಡಿರಿ ಎಲ್ಲರಿಗೂ. ಓಕೆ, ಆರಾಮ್ಸೆ ಮನೆ ಟೆರೆಸ್ ಮೇಲೆ ಮಾಡ್ಬೋದು. ಓಕೆ, ಮಾಡೋಕ್ಕಾಗಲ್ಲ ಅಂತೇನಿಲ್ಲ, ದೊಡ್ಡ ದೊಡ್ಡ ಕಂಟೈನರ್ ಇರಬೇಕಷ್ಟೇ, ಚಿಕ್ಕ ಚಿಕ್ಕದು ಮಾಡಬಾರ್ದು. ಆಲ್ಮೋಸ್ಟ್ ಒಂದು ನಾನು ಲಾಸ್ಟ್ ಟೈಮ್ ವೀಡಿಯೋದಾಗ ಹೇಳಿದ್ದೆ, ಒಂದು 3 ಫೀಟ್ ಅಗಲ, 2 ಫೀಟ್ ಅಗಲ, ಅಷ್ಟು ಅಗಲ ಇರಬೇಕು. ಆಮೇಲೆ ಹೈಟನ್ನು ಕೂಡ ಮಿನಿಮಮ್ 1.5 ಫೀಟ್ ಇರಬೇಕು. ಚಿಕ್ಕ ಚಿಕ್ಕದಾರ ಹಾಕಿದರೆ ಅದಕ್ಕೆ ರೂಟ್ ಬೀಳೋಕ್ಕೆ ಜಾಗ ಆಗಂಗಿಲ್ಲ, ಆಯಿತಾ? ಆಮೇಲೆ ನೀರು ಜಾಸ್ತಿ ಹಾಕಬಾರ್ದು. ಜಾಸ್ತಿ ನೀರು ಹಾಕಿದ್ರೆ ಗಿಡ ಎಲ್ಲ ಏನಾಗುತ್ತೆ ಅಂದರೆ ಬರೀ ಬೆಳೆಯುತ್ತೆ ಅಷ್ಟೇ, ಬಟ್ ನಿಮ್ಗೆ ಹಣ್ಣು ಕೊಡಲ್ಲ. ಸೊ ಹಾಗಾಗಿ ನೀರೂ ಅಷ್ಟೇ ಲಿಮಿಟೆಡ್ ಹಾಕಬೇಕು. ಹಾಗಂತ ನೀರು ಹಾಕ್ಲಾರ್ದೇ ಇರಬಾರ್ದು. Okay, thank you.